ಹಾ ಹಾ, ಒಂದ್ ಕೊಡಿ ಅಜ್ಜಿ, ಕೊಡಿ ಒಂದು.
ಹಾ ಇರಜ್ಜಿ ಕೊಡ್ತೀನಿ.
ನಾನೇ ಕಟ್ತಾರೆ.
ಯಾವ ಊರಮ್ಮ?
ನಾವು ಇಲ್ಲೇ ಕಣ.
ಹಾ, ಇದೇ ಊರ?
ಇದೇ ಊರು. ಹಾಂ, ಅಲ್ಲಿ ಮೈಸೂರಿಗೆ ಹೋಗ್ಬೇಕು.
ಎಲ್ಗೋಗ್ಬೇಕು? ಮೈಸೂರಿಗೆ ಹೋಗ್ಬೇಕಾ?
ಅಲ್ಲ, ಇಲ್ಲಿ
ಎಲ್ಗೋಗ್ಬೇಕು ತಾಯಿ?
ಸೂರ್ಯ ಬೇಕ್ರಿಗೆ ಹೋಗ್ಬೇಕು.
ಸೂರ್ಯ ಬೇಕ್ರಿ ಇಲ್ಲೆಲ್ಲಿದ್ದು?
ಹ್ಞೂ,
ಸೂರ್ಯ ಬೇಕ್ರಿ ಇಲ್ಲಿಲ್ವಾ ಅಲ್ಲಿ?
ಅಲ್ಲ ಆಯ್ತು ಕಣ.
ವಾ,
ತಗೋ ರಘು,
ಎಲ್ಗೋಗ್ಬೇಕು ನೀನು?
ಸೂರ್ಯ ಬೇಕ್ರಿ ಇಲ್ಲ, ಅದೇ ಬಾಣ ಇಲ್ಲಿ
ಸೂರ್ಯ ಬೇಕ್ರಿ ಇಲ್ಲಿ ಇಲ್ಲ. ಇದು ಬೋಲಿ ರಗ್ ತಕ, ಒಂದ್ ರಗ್ಗು ನಿನ್ಗೆ ಇಸ್ಕಲಿ, ಒಂದ್ ರಗ್ ಇಸ್ಕೋ, ರಗ್ ಕೊಡ್ತಾರ.
ತಗೋ. ಬೇಡವೇ?
ರಗ್ ರಗ್ ಬೇಡವಾ?
ಬೇಡ ಬಂದು ನಿಮ್ಮ ಕಾಲು ಕಟ್ಬಿಡ್ತೀನಿ ಅಯ್ಯ.
ಹೋಗು, ಊಟ ಗೀಟ ಮಾಡ್ಕೊಂಡು ಹೋಗು.
ಅಯ್ಯೋ ಅಣ್ಣ ಬೇಡ ಬಣ್ಣ ಅಣ್ಣ, ಒಂದು ತಿಂಗಳು ಕುಡಿಸ್ಬಿಡ್ತಿದ್ವಿ ಆಯ್ತು.
ತಗೋ,
ಬಸ್ ಸ್ಟ್ಯಾಂಡ್ ಬಿಡ್ಬೇಕೆ?
ಹಾಂ, ಬೇಡಣ್ಣ, ಇಲ್ಲಿ
ಬಸ್ ಸ್ಟ್ಯಾಂಡ್ ಬಿಡ್ಬೇಕಾ?
ಅಲ್ಲಿಗೆ ಬಿಡ್ತಾರ ಹೋಗಿ ಬಸ್ ಸ್ಟ್ಯಾಂಡ್ಗೆ.
ಬ್ಯಾಡಿ. ಇಷ್ಟೊತ್ತಿಗೆ ಬರ್ಬೋದಿತ್ತಲ್ಲ, ಇಷ್ಟೊತ್ತಿಗೆ ಹೋಗಿ ಬರ್ಬೋದಿತ್ತಲ್ಲ.
ಹಾ, ಈ ಕಡೆ ಏನಿಲ್ವಲ್ಲ, ಯಾವ ಬೇಕ್ರಿ ಏನಿಲ್ಲ ಅಲ್ಲಿ.
ಅಲ್ಲವೇ ನೋಡಿ ಅಣ್ಣ, ತೋರಿಸ್ತೀನಿ.
ಯಾವುದು ಇಲ್ಲ ಕಣಜ್ಜಿ ಅಲ್ಲಿ.
ಯಾವ್ದು ಇಲ್ಲ ಕಣಜ್ಜಿ.
ನಾನು ತೋರಿಸ್ತೀನಿ ನಿಮ್ಗೆ.
ಅಣ್ಣ ಇದು ಇಳಿಸ್ಕಣ ಇಲ್ಲಿ ಒಂದ್ ನಿಮಿಷ. ಇಲ್ಲಿ ಯಾರು ಅವ್ರ ಕಡೆಯವ್ರು ಇದ್ಗಿದ್ದಾರ ನೋಡ್. ಏನ್ ಸರ್ ಮಾಡೋದೀಗ?
ಎಲ್ಲಿ ಕರ್ಕೋಗು?
ಅದೇ ನಂಗೆ ಅರ್ಥ ಆಯ್ತಿಲ್ಲ. ಬಾ ಇಲ್ಲಿ ಕೂತ್ಕೋ ಬಾ.
ಅಣ್ಣ, ಕುಂಕುಳಿ ಹೋಗ್ತಲ್ಲ ಕಣಣ್ಣ.
ಬಾ. ಹಾ,
ಅಯ್ಯೋ, ನನ್ನ ಮಕ್ಕಳೆಲ್ಲ ಹೇಳ್ತಾವೆ ಕಣಣ್ಣ.
ನಿನ್ ಮಕ್ಳು ಅಳ್ತಾವ ಅಂದ್ರೆ ಎಲ್ಲಿದ್ದಮ್ಮ ಇಲ್ಲಿ ನಿಮ್ ಮಕ್ಳು?
ನಾನು ಹೋಯ್ತಾವ್ರೆ.
ಹಾ, ಯಾರ ಜೊತೆ ಬಂದಿದೆ ಏನು ಒಂದು ಗೊತ್ತಿಲ್ವಲ್ಲ. ಇಲ್ಲಿಯವರಲ್ಲ, ಅದೆಲ್ಲ ಮಕ್ಳವ್ರ ಅಂತ ಎಲ್ಲಿದ್ರ ಅಂತ ಗೊತ್ತಿಲ್ವಲ್ಲ.
ಬರ್ತಿಲ್ಲ.
ನೋಡಿ, ಈ ಅಜ್ಜಿ ಯಾರು ಅಂತ ಗೊತ್ತಿಲ್ಲ. ಸೊ ವಯೋವೃದ್ಧರನ್ನ ದಯವಿಟ್ಟು ಬೀದಿಗೆ ಬಿಡಬೇಡಿ. ಸೊ ಮೈಸೂರು ಕುಂಬಾರ ಕೊಪ್ಪಳಿಗೆ ಹೋಗ್ಬೇಕು, ಸೂರ್ಯ ಬೇಕ್ರಿ ತವಕೆ ಅಂತ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಸಂಬಂಧಪಟ್ಟವ್ರು ಯಾರು ಇದ್ದರೆ ದಯವಿಟ್ಟು ತಿಳಿಸಿ. ಸೊ ನೋಡಿ, ಅಜ್ಜಿ ಬಹಳ ಸಂಕಷ್ಟವನ್ನು ಪಡ್ತಾಯಿತ್ತು, ಬಹಳ ವೇದನೆಯನ್ನು ಪಡ್ತಾಯಿತ್ತು. ದಯವಿಟ್ಟು ವಯೋವೃದ್ಧರ ಕಡೆ ಗಮನವಿರಲಿ ಅಂತ ಈ ವಿಡಿಯೋನ ತಲುಪಿಸ್ತಾ ಇದ್ದೀನಿ. ಬೇರೆ ಥರ ದುರುಪಯೋಗ ಮಾಡ್ತಾರೆ ಅದನ್ನ. ಈಗ ನಾವು ನಾಗಮಲೆ ರಸ್ತೆಯನ್ನು ಅನುಸರಿಸಿ ಹೋಗ್ತಾ ಇದ್ದೀವಿ. ಸೊ ಈಗಾಗಲೇ ಕಾಡೋಲ ಗ್ರಾಮ ಸಂಪೂರ್ಣ ಅಲ್ಲಿ ಇರ್ತಕ್ಕಂಥ ವಯೋವೃದ್ಧರನ್ನ ಗುರುತಿಸಿ ಸೊ ಅವರಿಗೆ ಒಂದಷ್ಟು ರಗ್ಗುಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಈಗಾಗಲೇ ಮಾಡೋದ್ರೊಂದಿಗೆ ಸೊ ಈಗ ನಾಗಮಲೆ ರಸ್ತೆಯಲ್ಲಿ ಸೊ ಇಲ್ಲಿ ಕೀರ್ನೋಲ ಅಂತ ಒಂದು ಊರಿದೆ. ಸೊ ಅಲ್ಲಿಗೆ ಭೇಟಿ ನೀಡ್ತಾ ಇದ್ದೀವಿ. ಅಲ್ಲೊಂದಷ್ಟು ವಯೋವೃದ್ಧರನ್ನ ಗುರುತಿಸಿ ಅವರಿಗೆ ಒಂದಷ್ಟು ರಗ್ಗುಗಳನ್ನ ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತೀವಿ. ಸೊ ಈ ಒಂದು ಕೀರ್ನೋಲ ಕಡಿಮೆ ಮನೆಗಳಿವೆ. ಸೊ ಇಲ್ಲಿ ಕೊಂಗ್ನೂರು ಅಂತಿದೆ, ಅಲ್ಲಿಗೆ ಭೇಟಿ ನೀಡ್ತಿದೀವಿ. ನೆಕ್ಸ್ಟ್ ಎಲ್ಲ ಕೀರ್ನೋಲ ಪ್ಲಾನ್ ಮಾಡ್ಕೊಳ್ಳೋಣ ಅಂತ ನಮ್ಮ ನವೀನ್ ಸರ್ ಅವ್ರು ಹೇಳ್ತಾ ಇದ್ದಾರೆ. ಸೊ ನಾಗಮಲೆಗೆ ಹೋಗ್ತಕ್ಕಂಥ ರಸ್ತೆ ಇದು. ಸೊ ಇದು ಕೊಂಗನೂರು. ಈಗ ಮಳೆ ಬೇಕಾಗಿಲ್ಲ ಸರ್.
ನಿನಗೆ ಸಾಕು ಬನ್ನಿ. ಸೊ ಇದು ಗೊರಸಾನೆ ಅಂತಕ್ಕಂಥ ಒಂದು ಊರು. ನಾಗಮಲೆಯಿಂದ ನಾಗಮಲೆ ರಸ್ತೆ ಪಕ್ಕ ಕೊಂಗನೂರು ಸಮೀಪದಲ್ಲಿ ಈ ಒಂದು ಗೊರಸಾನೆ ಗ್ರಾಮವನ್ನ ಕಾಣಬಹುದು. ಬನ್ನಿ. ರಗ್ಗು ಕೊಟ್ಬಿಡಿ. ಯಾರ ವಯಸ್ಸಾದಂಥವ್ರು ಇದ್ರ ಕರೀರಮ್ಮ.
ಏನ್ರಿ ಸ್ವಾಮಿ?
ರಗ್ಗಿಸ್ಕ ನಿಂಗೆ
ಬಾದೆ.
ಇದ್ದದಾ? ಹಾ, ಹಂಗಾರೆ ನಿಂಗಾರ ಬೇಡ ಬಿಡು. ಹಂಗಾರೆ ಬೇರೆಯವ್ರು ಇದ್ರೆ ನೋಡಿ.
ಇನ್ನೊಂದು ವರ್ಷಕ್ಕೆ ಬೇಕಾದ್ರೆ ತಿಂತೀನಿ ಎತ್ತಿನ ಬಾರು.
ಹಾ ಸರಿ, ಬೇರೆಯವ್ರು ಇದ್ರೆ ನೋಡಿ.
ಏನ್ ಸ್ವಾಮಿ?
ಅಮ್ಮ ಬಪ್ಪ ಇಲ್ಲಿ ಬರ ಇಲ್ಲಿ ಬವ್ವ ಇದಾವ ಇಟ್ಕ, ನಿಂಗೆ ಬೇಡ ಬಿಡು ಹಂಗಾರೆ. ಅದೇ ಅದೇ ನೋಡೋಣ, ಕೇಳಿ ನೋಡೋಣ ತಡ್ರಿ. ಬೇಕಾವ ರಗ್ಗು?
ದುಡ್ಡಿಗೆ
ದುಡ್ಗಲ್ಲ ನಿಮ್ಗೆ ಮಡಿಕೊಳಕ್ಕೆ. ಹಾ ಸರಿ, ಒಳ್ಳೇದಲ್ಲಿ. ಬೇರೆಯವರು
ಶ್ರಮ ಕೊಡೋದು ಅಂದಾಗ ಬೇಕಾ?
ಅಜ್ಜಿ ಮಾರಕ್ಕೆ ಅಂತ ತಿಳ್ಕೊಂಡ್ಬಿಡದ. ಮಾರಕ್ಕಲ್ಲ, ಸುಮ್ನೆ ಕೊಡ್ತಿರೋದು, ದಾನ ಮಾಡ್ತಿರೋದು,
ಮಾರಕ್ಕಲ್ಲ ಮಾರಕ್ಕಲ್ಲ,
ಫ್ರೀ ಫ್ರೀ ಕೊಡ್ತಾರ.
ಫ್ರೀಯಾಗಿ ಕೊಡ್ತಿರೋದು. ಅಯ್ಯೋ ಅಜ್ಜಿ ಮಿಸ್ಟೇಕ್ ತಿಳ್ಕೊಂಡ್ಬಿಟ್ಟಿತ್ತು ಪಾಪ.
ಅದಕ್ಕೇನೆ.
ಈಗ ಫ್ರೀಯಾಗಿ ಕೊಡೋದಂದ ಕಿಸ್ಕತ್ತ. ಭವ ನೀನೊಂದು ಇಸ್ಕೊ ಬಾ, ಇಸ್ಕೋ ಕೊಡವ. ಒಳ್ಳೇದಲ್ಲಿ. ಈಗ ಅಲ್ಲಿ ಅಲ್ಲಿ
ಆ ಮನೇಲೆ
ಅಜ್ಜಿ ಕರೆದ್ ಬಿಡಕ ಹೋಗ್ಲ, ಕರೀಬ್ಲ ಕುಸ. ಅಜ್ಜಿ ತಾತ ಯಾರಾದ್ರೂ ಇದ್ರೆ ಕರೀರಿ. ಹೋಗಪ್ಪ, ಆಗಲ್ಲ ಅಂದ್ರೆ ತೋರ್ಸು, ಮನೆ ತೋರ್ಸು, ನಾವೇ ಕೊಡ್ತೀವಿ ಅಲ್ಲಿಗೆ ಹೋಗಿ. ಕೊಟ್ಬಿಡಿ ಕೊಟ್ಬಿಡಿ, ಕೊಡಿ. ಆಯ್ತಮ್ಮ ಬನ್ನಿ. ಏ ಮನೆ ತೋರ್ಸು ಬರಲ್ಲ, ಹೆಂಗ್ ಹೋಗ್ಬೇಕು? ಏ ಬರ ಮನೆ ತೋರ್ಸ. ಏನ ಅಜ್ಜಿರಂದ್ರೆ ಇಷ್ಟನೇ ಇಲ್ವಲ್ಲ ನಿಮ್ಗೆ? ಆ
ದುಡ್ಡಿಗೆ ಅಂದ್ಬಿಟ್ಟು ಬೇಡ ನಮಗೆ ಐತೆ ಅಂದ್ಬಿಟ್ಟು.
ಅಜ್ಜಿ ನಂತವೇ ಫುಲ್ ಆಗದ ಹೋಗು ಅಂತ ಕೂತದ. ಛೇ ಪಾಪ, ಇಲ್ಲ ಇಲ್ಲ ಇಲ್ಲ,
ಇದೇನಿದು ಫೋನ್?
ಪರವಾಗಿಲ್ಲ. ಈ ನೋಡಿ, ಈ ಒಂದು ಕುಗ್ರಾಮದಲ್ಲಿ ಒಂದು ರಸ್ತೆ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡವ್ರೆ, ಪರವಾಗಿಲ್ಲ, ಖುಷಿ ಆಗತ್ತೆ. ಹಿಂಗಿರ್ಬೇಕು. ಎಲ್ಲೆಲ್ಲ ಅಲ್ಲಲ್ಲೇ ಅಮಾವಾಸ್ಯೆಗೊಂದು ಹುಣ್ಣಿಮೆಗೊಂದು ಅಂದಂಗೆ ಒಂದೊಂದು ಕೆಲಸ ಆಗದ. ಬಸ್ ಕರಿ ಕರಿಬೋ, ಅಲ್ಲಿ ಯಾರಿದ್ರು ಕರಿಬೋ ಮನೆ ತ.
ಏನೋ ನೀವು ಈ ಊರ್ನವರಾಗಿ ಕೂಗಕ್ಕೆ ಎದುರ್ಕೋತೀರ ಅಲ್ಲಿ.
ಏ ತಿಂಡಿ ಕೊಡ್ತೀನಿ ಬರ.
ತಿಂಡಿ ಕೊಡ್ತೀವಿ ಬಾರ.
ಸೊ ನಾವೇ ಹುಡುಕೊಂಡು ಹೋಗ್ತಾ ಇದ್ದೀವಿ. ವಯಸ್ಸಾದಂಥವ್ರು ಎಲ್ಲಿರ್ತಾರೆ ಅವ್ರನ್ನ ಹುಡ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ಮಾಡ್ಲಾಗ್ತಾ ಇದೆ. ಕರಿ ನೀನೆ ಅಮ್ಮ, ಬಾ ಬಾ ಬಾ
ಫ್ರೀಯಾಗೆ.
ಬವ ಬವ ಇಲ್ಲಿ ಅವ್ರಿಗೊಂದು ಕೊಟ್ಬಿಡಿ. ಇಸ್ಕೊಳ್ಳಿ, ನೀವು ಇಸ್ಕೊಳ್ಳಿ. ನೀವು ನಾವು ಇಲ್ಲಿ ಕಾಡೊಳಗಡೆ ಇರತಕ್ಕಂಥವ್ರನ್ನ ಗುರುತಿಸಿ ಒಂದಷ್ಟು ಈ ಥರ ರಗ್ಗಳನ್ನ ಕೊಡಿಸ್ತಾ ಇದ್ದೀವಿ. ನಡ್ರಿ ನಡ್ರಿ. ಸರಿ ಕೊಡಪ್ಪ, ಅಜ್ಜಿ ಅಜ್ಜಿ ಕೊಟ್ಬಿಡಿ. ನಾವು ವಯಸ್ಸಾದವ್ರಿಗೆ ಅಂತ ಅಂದ್ಬಿಟ್ಟು ಒಂದು ಕಾರ್ಯಕ್ರಮ ಇವ್ರ ಮೂಲಕ ಕೊಡಿಸ್ತಾ ಇದ್ದೀವಿ. ಅವ್ರ ಅಜ್ಜಿ ತಲುಪಿಸಿ ಪಾಪ ಒಸ್ಕೊಳ್ಳಿ. ಹಾ,
ಹುಷಾರಿಲ್ಲ, ಆಪರೇಷನ್ ಮಾಡಿಸಿ ಮನೇಲಿ ಅವ್ರೈತ.
ಯಾರಿಗೆ? ಹೌದಾ? ಯಾಕಪ್ಪ ಏನಾಗಿತ್ತು?
ಅವ್ರಿಗೂ ಏನೋ ತೊರ್ಲೆ ಒಟ್ಟಿಗೆ ಕೂದಿ ಆಪರೇಷನ್ ಮಾಡಿ.
ಆಪ್ರೇಷನ್ ಆಗಿದೆಯಾ?
ಅದಕ್ಕೆ ಮನೇಲಿ ಬಿಟ್ಟವ್ರು.
ಸರ್ ಇನ್ನೊಂದು ಕೊಟ್ಬಿಡಿ ಸರ್, ಕೊಡಿ ಸರ್ ಅವ್ರಿಗೆ. ಏನಾಗಿದೆ ಹೊಟ್ಟೆ ಏನಾಗಿತ್ತು?
ಹೊಟ್ಟೆ ನೋವು ಅಂದ್ಬಿಟ್ಟು ತೋರ್ಸೋದು, ಒಳಗಡೆ ಕರುನೆ ತೆಗೆದ್ಬಿಟ್ಟು ಕಟ್ ಮಾಡಿ ಆಪರೇಷನ್ ಮಾಡಿರು ಸರ್ ಅವ್ರಿಗೆ.
ಹೌದಾ,
ಅದಕ್ಕೆ ಯಾಕೆಲ್ಲ ಮನೇಲಿ.
ಸರಿ ಹುಷಾರಪ್ಪ. ಹಾ, ಆರೋಗ್ಯ ನೋಡ್ಕೊಳ್ಳಿ. ಹಾ ಹಾಂ.
ಅದಕ್ಕೆ ಮನೇಲಿ ಅವರು ಸರ್.
ಅಲ್ಲ, ಅದು ಯಾಕೆ ಹಿಂಗೆ ಮಾಡಿದಾರೋ?
ಮಾರೈತೆ.
ಹಾ ಹಾ ಸರಿ ಕಮ್ಮ, ಐಕಮ್ಮಕ್ಕ ಕೆಳಕ್ ಬಿದ್ದೋಗ್ಬಿಟ್ರೆ ವಾ, ಬಿದ್ರು ಎದ್ರಕಂಡವ. ಅಯ್ಯೋ, ಏನ್ ತಾಲಿಗಿಲ್ಲ ಕೊಟ್ಬಿಟ್ರಿ ಏನಮ್ಮ ಮಾಡೋದು, ಇಷ್ಟು ಎತ್ತರ ಮಾಡಿಟ್ಟವ್ರೆಲ್ಲ. ಅಯ್ಯೋ, ಯಾವ ಥರ ಇದು ಒಂದು ಅರ್ಥ ಆಗಲ್ಲ ನೋಡಿ. ಈ ಒಂದು ಗೊರಸಾನೆ ಗ್ರಾಮದಲ್ಲಿ ನೋಡಿ ಈ ರೀತಿ ಎತ್ತರ ರೋಡ್ ಇಲ್ಲೊಂದು ಮಾಡೋರೆ, ಕೆಳಗಡೆ ಒಂದು ಮಾಡೋರೆ. ಮಕ್ಕಳು ಏನಾದ್ರು ಕೆಳಗಡೆ ಬಿದ್ದು ತಲೆಗಿಲೆ ಏಟ್ ಮಾಡ್ಕೊಂಡ್ರೆ ಏನು ಇದು ಅರ್ಥನೇ ಆಗ್ತಿಲ್ಲ ನೋಡಿ. ಇದು ಗೊರಸಾನೆ ಅಂತಕ್ಕಂಥ ಒಂದು ಊರು, ಸಣ್ಣ ಊರು. ಇದೊಂದು ಸ್ವಲ್ಪ ದಯವಿಟ್ಟು ಸಂಬಂಧಪಟ್ಟರು ಇದ್ರ ಕಡೆ ಗಮನ ಕೊಡಬೇಕು. ನೆಟ್ಗೆ ರೋಡ್ಗೆ ಗಮನ ಕೊಡಲ್ಲ, ಇನ್ನು ಆಗಿರೋದಕ್ಕೆ ಯಾರು ಗಮನ ಕೊಟ್ಟರು ಅಲ್ವಾ? ಅದಾಗ್ದಿರೋ ಕೆಲಸ. ಹೊಸಬ್ರು ನೋಡಿದ್ರೆ ಕಚ್ಚು ಒದಗಾಡ್ಬಿಡ್ತದ. ವಯಸ್ಸಾದವ್ರು ಯಾರಿಲ್ವಮ್ಮ? ಹಾಂ, ಅವ್ರಿಗೊಂದು ಕೊಡಿ ಸರ್, ತಗೊಳ್ಳಿ, ಅವ್ರು ರಗ್ಗಿಸ್ಕೊಳ್ಳಿ ಒಂದು. ಹಾಂ, ಬನ್ನಿ ಸರ್ ಬನ್ನಿ.
ಫ್ರೀ ಫ್ರೀ
ನಿಮಗೆ ಮಡಿಕೊಳ್ಳಿ, ಒತ್ಸ್ಕೊಳ್ಳಿ ರಾತ್ರಿಗೆ.
ನಿಮಗೆ ಮಡಿಕೊಳ್ಳಿ.
ಎಲ್ಲ ಮಗ ಅಜ್ಜಿ
ರಗ್ ತಗೋಬೇಕು ಅನ್ಕೊಂಡಿದ್ಯಾ? ಹಾಂ, ಫ್ರೀಯಾಗಿ ಇಟ್ಕೋಗು, ಒಳ್ಳೇದಲ್ಲಿ.
ಫ್ರೀಯಾಗಿ ಓದ್ಕೊಳ್ಳಿ.
ಹಾಂ ಹಾಂ ಸರಿ, ಒಳ್ಳೇದಲ್ಲೇ ಅಮ್ಮ, ಇಟ್ಕೋಗಿ.
ಮುಂದೆ ಇದ್ದಾರ? ಏಜ್ ಆದವ್ರು ಇದ್ದಾರಾ?
ವಯಸ್ಸಾದವ್ರು ಇದ್ದಾರಲ್ಲಿ?
ಹ್ಞೂ, ಅವರೇ ಮುಂದೆ ಅಜ್ಜಿ ಬುದ್ಧಿ
ಹಾಂ,
ಆಯ್ತು ಆಯ್ತು
ಕರಿಯಲ್ಲ ಅವರು.
ಸರಿ ಸರಿ.
ಆಯ್ತು, ನಿನ್ಗೆ ಇಟ್ಕೋ ಅದನ್ನ. ಹ್ಞೂ,
ಹಾಂ.
ನೋಡಿ, ಆ ಅಮ್ಮನಿಗೆ ರಗ್ಗಿನ ಒಂದು ಅವಶ್ಯಕತೆ ಇತ್ತು. ಸೊ ಎಷ್ಟೆಷ್ಟು ಅಂತ ದುಡ್ಡು ಕೇಳ್ತಾ ಇದ್ರು. ಸೊ ನಮ್ಮ ನವೀನ್ ಸರ್ ಅವರು ಮತ್ತು ನಮ್ಮ ನಾಗೇಶ್ ಅಣ್ಣವರು ನೋಡಿ ಫ್ರೀ ತಗೊಳ್ಳಿ ಅಮ್ಮ ಅಂತ ಕೊಟ್ಟರು. ಬಹಳ ಸಂತೋಷವಾಗಿ ಆ ಅಮ್ಮ ಹೋಗ್ತಾರೆ. ನೋಡಿ, ಇದು ಬಂದು ಕೊಂಗ್ನೂರು. ನೋಡಿ, ಇಲ್ಲಿ ಒಂದು ಕೋರೆಯನ್ನ ಕಾಣಬಹುದು. ಸೊ ಇದುವೇ ಕರಿಕಲ್ ಕೋರೆ. ಸೊ ಒಂದಾನೊಂದು ಕಾಲದಲ್ಲಿ ಇಲ್ಲಿ ಒಂದು ದೊಡ್ಡ ಮಟ್ಟದ ಕರಿಕಲ್ ಕೋರೆ ವ್ಯವಹಾರ ನಡೀತಾ ಇತ್ತು. ಸ್ವಾಮಿ, ಅದು ನಾವು ಹಳ್ಳಿಗಳ ಗುರುತಿಸಿ ಸ್ವಲ್ಪ ಏಜ್ ಆದಂಥವ್ರಿಗೆ ಈ ತರ ಇದು ಕೊಡ್ತಾ ಇರ್ತೀವಿ. ತಗೊಳ್ಳಿ, ಅವ್ರಿಗೊಂದು ಕೊಡ್ತೀವಿ, ಅವ್ರಿಗೊಂದು ಕೊಡಿ ಸರ್.
ನೀರು
ಬನ್ನಿ ಸರ್, ಒಂದು ಕೊಡಿ. ಯಾವೂರವ್ರು ನೀವು?
ನಾವ್ ಎಲ್ಲಿವ್ರೆ?
ಇಲ್ಲಿಯವ್ರೆ? ಒಂದು ರಗ್ಗಿಸ್ಕ ನಿನಗೆ ಕೊಡಿ, ತಗೊಳ್ಳಿ. ಆಯ್ತು, ಒಳ್ಳೇದಲ್ಲಿ. ಹಾ,
ಇಲ್ಲೊಬ್ರು ಅಜ್ಜಿ ನೋಡಿದವಣ.
ಇಲ್ಲಿ ಅಲ್ಲಿ ನೋಡಿದ್ರ?
ಇಲ್ಲಿ ಇಲ್ಲಿ.
ವರ್ಲ್ಡ್ is gold ಅನ್ನೋದು ಅದಕ್ಕೆ ನೋಡ್ರಿ. ಅಜ್ಜಿರೋ ತಾತ ಅಪ್ಪದಿರೋನ ಹೆಂಗ್ ಹುಡಿಕೊಂಬತ್ತಾಮಿ. ಹಾ, ವರ್ಲ್ಡ್ is gold. ಎಲ್ಲ ಕೊಟ್ಟಿದ್ದೀವಿ, ಅಲ್ಲೆಲ್ಲ ಕೊಟ್ಟಿದ್ದೀವಿ. ಮೆತ್ಗೆ ಬಾ, ಮೆತ್ಗೆ, ನಿಧಾನಕ್ಕೆ.
ಹತ್ತಿ ನುಗ್ಗ್ ಬರ್ಬೇಕಲ್ಲಪ್ಪ ಪಾಪ,
ಆಮೇಲೆ ನೀವು ಒಂದು ರಗ್ಗೋಸ್ಕರ ಬಂದು ಆಮೇಲೆ
ಹತ್ತಿ ನುಗ್ಗ್ ಬರ್ಬೇಕು.
ಇಲ್ಲ, ಅವ್ರಿಗೆ ಅಭ್ಯಾಸ ಇದೆ ಸರ್, ಅವ್ರ ಲೆಕ್ಕಕ್ಕಿಲ್ಲ. ಈ ಕಾಡೇ ಅವ್ರ ಜೀವನ ಅಲ್ವಾ.
ನೀರು ಬೀಳ್ತಾ ಇಲ್ವಲ್ಲ ಹೆಂಗೆ ಬೋರಲ್ಲಿ? ಅಲ್ಲಿ ನೀರು ಹಾಕೊಂಡು ಕೊಡಿತಾವ್ರೆ.
ಇದೇ ಬೇರೆ, ಅದೇ ಬೇರೆ.
ಇಲ್ಲ, ಇದು ಬೇರೆ, ಅದು ಬೇರೆ. ಅಲ್ಲಿ ನೋಡಿ. ಹಾ, ವಾ, ಅವ್ರು ಕೊಟ್ಬಿಡಿ, ಅವ್ರ ಅಜ್ಜಿಗೆ ಒಂದು ಕೊಟ್ಬಿಡಿ.
ಅಜ್ಜಿದಿರು ಮಾತ್ರ.
ಕೊಟ್ಬಿಡಿ ಅಮ್ಮ, ಅಜ್ಜಿ ಕೊಡ್ಬೇಕು. ಆ ಬಂಧುಗಳೇ, ಈ ದಿನ ನಮ್ಮ ನವೀನ್ ಸರ್ ಅವರು ಮತ್ತು ನಮ್ಮ ನಾಗೇಶ್ ಸರ್ ಅವರು, ಅವ್ರ ಹೆಸರೇನು ಸರ್? ಜೈಶಂಕರ್ ಅವರು. ಸೊ ಏನು ಮಲೆಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಆಗಮಿಸಿ ಇಲ್ಲಿ ಆ ವಾಸವಿರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯ ಜನರಿಗೆ, ಅದರಲ್ಲಿ ವಿಶೇಷವಾಗಿ ಕಾಡೋಲ ಅಂತಕ್ಕಂಥ ಒಂದು ಗ್ರಾಮ ಈಗಾಗಲೇ ನಾನು ಪರಿಚಯವನ್ನು ಮಾಡಿದ್ದೀನಿ. ಸೊ ಆ ಒಂದು ಕಾಡೋಲ ಗ್ರಾಮದಲ್ಲಿ ವಾಸಿಸ್ತಕ್ಕಂಥ ವಯೋವೃದ್ಧರನ್ನ ಗುರುತಿಸಿ ಒಂದಷ್ಟು ರಗ್ಗುಗಳನ್ನು ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನ ಮಾಡಿರ್ತಾರೆ. ಹಾಗೆಯೇ ಏನು ಈ ಒಂದು ನಾಗಮಲೆ ರಸ್ತೆಯಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಒಂದು ಗೊರ್ಸಾನೆ ಅಂತಕ್ಕಂಥ ಒಂದು ಗ್ರಾಮ ಇದೆ. ಆ ಗೊರ್ಸಾನೆ ಗ್ರಾಮದ ಗ್ರಾಮಸ್ಥರಿಗೆ ಅಲ್ಲಿನ ವಯೋವೃದ್ಧರನ್ನು ಗುರುತಿಸಿ ಅವ್ರಿಗೂ ಅಷ್ಟೇ ಒಂದಷ್ಟು ರಗ್ಗುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತಾರೆ. ಹಾಗೆಯೇ ಸ್ವಲ್ಪ ಮುಂದೆ ಅವರ ಕೊಂಗನೂರು ಅಂತ ಇದೆ. ಸೊ ಕೊಂಗನೂರಿಗೂ ಸಹ ಭೇಟಿಯನ್ನು ನೀಡಿ, ಸೊ ಕೊಂಗನೂರಲ್ಲಿರ್ತಕ್ಕಂಥ ಒಂದಷ್ಟು ವಯೋವೃದ್ಧರನ್ನು ಗುರುತಿಸಿ ಅಲ್ಲೂ ಅಷ್ಟೇ ಒಂದಷ್ಟು ರಗ್ಗುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನ ಇವತ್ತು ಬಹಳ ಸುಸಂಸ್ಕೃತವಾಗಿ ಯಶಸ್ವಿಗೊಳಿಸಲಾಗಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸುತ್ತಮುತ್ತ ಸಾಕಷ್ಟು ಕುಗ್ರಾಮಗಳಿವೆ. ದೊಡ್ಡಾನೆ, ತೋಕೆರೆ, ಕೊಕ್ಬೋರೆ, ಪಡಸಲ್ನಾಥ, ಹಾಗೆ ಹಿಂಡಿಗನಾಥ, ಹಾಗೆ ಗೊರ್ಸಾನೆ, ಕಾಡೋಲ, ಕೀರ್ನೋಲ, ಈ ರೀತಿ ಸಾಕಷ್ಟಿದೆ. ತುಳಸಿಕೆರೆ ನೋಡಿ, ಈ ಥರ ತುಂಬ ಇದೆ. ಸೊ ಈ ಒಂದು ಗ್ರಾಮಗಳನ್ನು ಗುರುತಿಸಿ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ಸೊ ನಮ್ಮ ಚಾನಲ್ ಮೂಲಕ ಏನು ಜೂನ್ ಜುಲೈ ತಿಂಗಳಲ್ಲಿ ಶಾಲಾ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ, ಕುಗ್ರಾಮದಲ್ಲಿ ವಿದ್ಯಾಭ್ಯಾಸನ ಮಾಡ್ತಕ್ಕಂಥ ಶಾಲಾ ಮಕ್ಕಳಿಗೆ ಒಂದಷ್ಟು ವಿದ್ಯಾಭ್ಯಾಸಕ್ಕೆ ಬೇಕಾದ ಪರಿಕರಗಳನ್ನು ಸಹ ನಮ್ಮ ನವೀನ್ ಸರ್ ಅವರು ವಿತರಿಸಿದ್ದಾರೆ. ಸೊ ಜೂನ್ ಜುಲೈ ತಿಂಗಳಲ್ಲಿ ಈ ಒಂದು ಪುಣ್ಯದ ಕಾರ್ಯವನ್ನು ಮಾಡಲಾಗತ್ತೆ. ಹಾಗೆ ನವೆಂಬರು, ಡಿಸೆಂಬರು, ಜನವರಿ ತಿಂಗಳಲ್ಲಿ ಸೊ ಈ ರೀತಿ ರಗ್ಗುಗಳನ್ನು ವಿತರಿಸ್ತಕ್ಕಂಥ ಕಾರ್ಯವನ್ನು ಸಹ ಮಾಡಲಾಗತ್ತೆ. ಸೊ ಲಾಸ್ಟ್ ಟೈಮು ನಮ್ಮ ಪಲ್ಲವಿ ಮೇಡಮ್ರವರು ಸೊ ಏನು ನಮ್ಮ ಕೊಕ್ಪೊರೆ, ತೋಕೆರೆ ಮತ್ತು ದೊಡ್ಡನೆ ಗ್ರಾಮ ಈ ಭಾಗವಾಗಿ ಒಂದಷ್ಟು ರಗ್ಗುಗಳನ್ನು ವಿತರಿಸಿದ್ರು. ಹಾಗೆ ನಮ್ಮ ಮಧು ಏನು ಬೆಂಗಳೂರಿನ ಮಧುರವರು ಅವರ ಒಂದು ಸ್ನೇಹ ತಂಡ ಮೆದಗಾನೆ ಗ್ರಾಮಕ್ಕೂ ಸಹ ರಗ್ಗುಗಳನ್ನು ವಿತರಿಸಿದ್ರು. ಅದರಂತೆ ಈ ಬಾರಿ ನವೀನ್ ಸರ್ ಅವರು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರೆ ತಾವೂ ಸಹ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತೀವಿ.